ರಾಜ್ಯದ ಮೂರು ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ ಭರ್ಜರಿ ಗೆಲುವು. ಔರಾದ್ನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ. ರಾಜ್ಯದಲ್ಲಿ ನಡೆದ ಚನ್ನಪಟ್ಟಣ, ಸಂಡೂರು ಮತ್ತು ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಮೂರು ಅಭ್ಯರ್ಥಿಗಳು ಅಭೂತಪೂರ್ವ ಜಯಗಳಿಸಿದ ಪ್ರಯುಕ್ತ ಪಕ್ಷದ ಮುಖಂಡರಾದ ಕುಮಾರ ದೇಶಮುಖ್ ಹಾಗೂ ಸುಧಾಕರ್ ಕೊಳ್ಳೂರ್ ಅವರ ನೇತೃತ್ವದಲ್ಲಿ ಪಟ್ಟಣದ ಬಸ್ ನಿಲ್ದಾಣದ ಬಳಿ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ನಂತರ ಮಾತನಾಡಿದ ಕೆಪಿಸಿಸಿ ಸಾಮಾಜಿಕ ಮಾಧ್ಯಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುಧಾಕರ್ ಕೊಳ್ಳೂರ್ ಅವರು ಮಾತನಾಡಿ, ಜನಪರ ಆಡಳಿತ ನೀಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಕಾರ್ಯವೈಖರಿಯನ್ನು ಸ್ಪಷ್ಟವಾಗಿ ಒಪ್ಪಿ ಅಚಲವಾದ ವಿಶ್ವಾಸವಿಟ್ಟು ಪಕ್ಷದ ಅಭ್ಯರ್ಥಿಗಳ ಕೈ ಹಿಡಿದಿರುವ ಮತದಾರರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಸರ್ಕಾರದ ಮೇಲೆ ನಿರಂತರವಾಗಿ ಸುಳ್ಳು ಆಪಾದನೆಗಳನ್ನು ಮಾಡುತ್ತಿರುವ ವಿರೋಧ ಪಕ್ಷಗಳಾದ ಬಿಜೆಪಿ, ಜೆಡಿಎಸ್ಗೆ ವಿಧಾನಸಭಾ ಉಪಚುನಾವಣೆಗಳಲ್ಲಿ ರಾಜ್ಯದ ಜನತೆ ಸೂಕ್ತ ಉತ್ತರ ನೀಡಿದ್ದಾರೆ. ನಮ್ಮ ಸರ್ಕಾರವು ಬಡವರನ್ನ ಮೇಲೆತ್ತುವ ದೃಷ್ಟಿಯಿಂದ ಅನುಷ್ಠಾನಗೊಳಿಸಿರುವ ಗ್ಯಾರಂಟಿ ಯೋಜನೆಗಳ ಬಡವರ ಮಧ್ಯಮ ವರ್ಗದ ಪಾಲಿಗೆ ವರವಾಗಿ ಪರಿಣಮಿಸಿದೆ. ಇದರ ಪ್ರತಿಫಲ ಎಂದು ರಾಜ್ಯದಲ್ಲಿ ಕಾಂಗ್ರೆಸ್ ಪರ ಜನ ವಾತಾವರಣ ಇದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮುಖಂಡರಾದ ರಾಮಣ್ಣ ಒಡೆಯರ್, ವೈಜನಾಥ ಒಡೆಯರ್, ಪಟ್ಟಣ ಪಂಚಾಯತ್ ಸದಸ್ಯ ಸುನೀಲ್ ಕುಮಾರ್ ದೇಶಮುಖ, ಪ್ರಶಾಂತ್ ಪೂಲಾರಿ, ಸುನಿಮಿತ್ರ ಶರಣ ಪಾಟೀಲ್, ಶಿವಶಂಕರ ನಿಷ್ಪಷ್ಟೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Lakshman Rathod, NKS TV4 news, Bidar.
ಕಾಂಗ್ರೆಸ್ ಪಕ್ಷ ಭರ್ಜರಿ ಗೆಲುವು ಸಾಧಿಸುವ ಮುಖಾಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಅಭಿವೃದ್ಧಿಯನ್ನ ಮೂರು ಕ್ಷೇತ್ರಗಳು ಸಂಡೂರು, ಚನ್ನಪಟ್ಟಣ ಮತ್ತು ಶಿಗ್ಗಾಂವ್ ಉಪಚುನಾವಣೆಯಲ್ಲಿ ಜನತೆ ಕಾಂಗ್ರೆಸ್ ಪಕ್ಷದ ಪರ ಬಹುಮತ ನೀಡುವ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ಕೈ ಬಲಪಡಿಸುವ ಮುಖಾಂತರ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಗೊಳಿಸಿರೋದ್ರಿಂದ ರಾಜ್ಯದಲ್ಲಿ ಅದು ಯಾವ ರೀತಿ ಇಂಪ್ಲಿಮೆಂಟ್ ಆಗ್ತಿದೆ, ಮಧ್ಯಮ ವರ್ಗ ಮತ್ತು ಬಡವರಿಗೆ ಯಾವ ರೀತಿ ಸಹಕಾರ ಆಗ್ತಿದೆ ಅನ್ನೋದನ್ನ ಇನ್ನು ರಾಜ್ಯದ ಜನ, ಮೂರು ಕ್ಷೇತ್ರದ ಜನ ತೋರಿಸಿದ್ದಾರೆ. ಇನ್ನೇನು ಬಿಜೆಪಿಯ ಕೆಲವೊಬ್ರು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದವರು ಪದೇ ಪದೇ ಮೂಡ ಹಗರಣ ಆಗಲಿ ಮತ್ತೊಂದು ಬೇರೆ ಬೇರೆ ಹಗರಣಗಳಾಗಲಿ ರಾಜ್ಯ ಸರ್ಕಾರವನ್ನು ಟೀಕೆ ಮಾಡ್ತಾ ಇದ್ರು. ಈ ಮೂರು ಕ್ಷೇತ್ರದ ಜನ, ರಾಜ್ಯದ ಜನ, ಮೂರು ಕ್ಷೇತ್ರದ ಜನ ಈ ಪ್ರತಿಪಕ್ಷದ ಮುಖದ ಮೇಲೆ ಹೊಡೆದಂತೆ ಇಂದು ರಾಜ್ಯದ ಸರ್ಕಾರದ ಪರ ಬಹುಮತ ನೀಡಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿರೋದು ಸಂತಸದ ವಿಷಯ. ಇದು ಔರಾದ್ ಮತಕ್ಷೇತ್ರದ ವತಿಯಿಂದ ಕಾಂಗ್ರೆಸ್ ಪಕ್ಷದ ನಾಯಕರಾಗಿರ್ತಕ್ಕಂಥ ಕುಮಾರ್ ದೇಶಮುಖ್ ಅವರು ಹಾಗೂ ನಮ್ಮ ರಾಮಣ್ಣ ಒಡೆಯರ್ ಸರ್ ಅವರು, ವೈಜನಾಥ್ ಒಡೆಯರ್ ಅವರು, ಸುನಿಲ್ ಮಿತ್ರ ಅವರು, ನಮ್ಮ ಗ್ಯಾರಂಟಿ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ಚನ್ನಪ್ಪ ಉಪ್ಪೆ ಸರ್ ಅವರು, ಶರಣಪ್ಪ ಪಾಟೀಲ್ ಅವರು, ಪ್ರಶಾಂತ್ ಪುಲಾರಿ ಅವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೆಲ್ಲ ಸೇರಿ ಇವತ್ತ ರಾಜ್ಯ ಸರ್ಕಾರದ ಪರವನ್ನು ಮತ ನೀಡಿರ್ತಕ್ಕಂಥ ಮೂರು ಕ್ಷೇತ್ರ ಜನರಿಗೆ ಅಭಿನಂದನೆ ಸಲ್ಲಿಸಿ ಪಟಾಕಿ ಸಿಡಿಸುವ ಮುಖಾಂತರ ಇಂದು ನಾವು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ರಾಜ್ಯದ ಮೂರು ಸಂಡೂರು ಮತ್ತು ಚನ್ನಪಟ್ಟಣ ಮತ್ತು ಶಿಗ್ಗಾಂವಿ ಮಹಾಜನತೆಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆ, ಧನ್ಯವಾದವನ್ನು ಈ ಮುಖಾಂತರ ಸಲ್ಲಿಸ್ತೀವಿ. ಸರ್, ಒಂದೆರಡು ಮಾತು.
ಪಕ್ಷ ಭರ್ಜರಿ ಗೆಲುವು ಸಾಧಿಸುವ ಮುಖಾಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಅಭಿವೃದ್ಧಿಯನ್ನ ಮೂರು ಕ್ಷೇತ್ರಗಳು ಸಂಡೂರು, ಚನ್ನಪಟ್ಟಣ ಮತ್ತು ಶಿಗ್ಗಾಂವ್ ಉಪಚುನಾವಣೆಯಲ್ಲಿ ಜನತೆ ಕಾಂಗ್ರೆಸ್ ಪಕ್ಷದ ಪರ ಬಹುಮತ ನೀಡುವ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ಕೈ ಬಲಪಡಿಸುವ ಮುಖಾಂತರ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಗೊಳಿಸಿರೋದ್ರಿಂದ ರಾಜ್ಯದಲ್ಲಿ ಅದು ಯಾವ ರೀತಿ ಇಂಪ್ಲಿಮೆಂಟ್ ಆಗ್ತಿದೆ, ಮಧ್ಯಮ ವರ್ಗ ಮತ್ತು ಬಡವರಿಗೆ ಯಾವ ರೀತಿ ಸಹಕಾರ ಆಗ್ತಿದೆ ಅನ್ನೋದನ್ನ ಇನ್ನು ರಾಜ್ಯದ ಜನ, ಮೂರು ಕ್ಷೇತ್ರದ ಜನ ತೋರಿಸಿದ್ದಾರೆ. ಇದೇನು ಬಿಜೆಪಿಯ ಕೆಲವೊಬ್ರು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದವರು ಪದೇ ಪದೇ ಮೂಡ ಹಗರಣ ಆಗಲಿ ಮತ್ತೊಂದು ಬೇರೆ ಬೇರೆ ಹಗರಣಗಳಾಗಲಿ ರಾಜ್ಯ ಸರ್ಕಾರವನ್ನು ಟೀಕೆ ಮಾಡ್ತಾ ಇದ್ರು. ಈ ಮೂರು ಕ್ಷೇತ್ರದ ಜನ, ರಾಜ್ಯದ ಜನ, ಮೂರು ಕ್ಷೇತ್ರದ ಜನ ಈ ಪ್ರತಿಪಕ್ಷದ ಮುಖದ ಮೇಲೆ ಹೊಡೆದಂತೆ ಇಂದು ರಾಜ್ಯದ ಸರ್ಕಾರದ ಪರ ಬಹುಮತ ನೀಡಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿರೋದು ಸಂತಸದ ವಿಷಯ. ಇದು ಔರಾದ್ ಮತಕ್ಷೇತ್ರದ ವತಿಯಿಂದ ಕಾಂಗ್ರೆಸ್ ಪಕ್ಷದ ನಾಯಕರಾಗಿರ್ತಕ್ಕಂಥ ಕುಮಾರ್ ದೇಶ್ಮುಖ್ ಅವರು ಹಾಗೂ ನಮ್ಮ ರಾಮಣ್ಣ ಒಡೆಯರ್ ಸರ್ ಅವರು, ಮಂಜುನಾಥ್ ಒಡೆಯರ್ ಅವರು, ಸುನಿಲ್ ಮಿತ್ರ ಅವರು, ನಮ್ಮ ಗ್ಯಾರಂಟಿ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ಚೆನ್ನಪ್ಪ ಉಪ್ಪೆ ಸರ್ ಅವರು, ಶರಣಪ್ಪ ಪಾಟೀಲ್ ಅವರು, ಪ್ರಶಾಂತ್ ಫುಲಾರಿ ಅವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೆಲ್ಲ ಸೇರಿ ಇವತ್ತ ರಾಜ್ಯ ಸರ್ಕಾರದ ಪರವನ್ನು ಮತ ನೀಡಿರ್ತಕ್ಕಂಥ ಮೂರು ಕ್ಷೇತ್ರ ಜನರಿಗೆ ಅಭಿನಂದನೆ ಸಲ್ಲಿಸಿ ಪಟಾಕಿ ಸಿಡಿಸುವ ಮುಖಾಂತರ ಇಂದು ನಾವು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ರಾಜ್ಯದ ಮೂರು ಸಂಡೂರು ಮತ್ತು ಚನ್ನಪಟ್ಟಣ ಮತ್ತು ಶಿಗ್ಗಾಂವಿ ಮಹಾಜನತೆಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆ, ಧನ್ಯವಾದವನ್ನು ಈ ಮುಖಾಂತರ ಸಲ್ಲಿಸ್ತೀವಿ.